ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ನೋಡಲು ಮುಗಿಬಿದ್ದ ಪೋಷಕರು. ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿಯ ವೇಮಗಲ್ ಗ್ರಾಮದಲ್ಲಿರುವ ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯಲ್ಲಿ ಶಾಲಾ ಮಕ್ಕಳಿಂದ ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯದರ್ಶಿ ಆರ್ ಕೆ ರಮೇಶ್ ಕುಮಾರ್ ಅವರು ಟೇಪ್ ಕತ್ತರಿಸಿ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಆಯೂಬ್ ಪಾಷಾ ಮಾತನಾಡಿ, ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯಲ್ಲಿ ಪ್ರತಿ ವರ್ಷ ವಿದ್ಯಾರ್ಥಿಗಳಿಂದ ಸೈನ್ಸ್ ಎಕ್ಸಿಬಿಷನ್ ಎಕ್ಸ್ಪೋ ಕಾರ್ಯಕ್ರಮ ಏರ್ಪಡಿಸಲಾಗುತ್ತಿದ್ದು, ಎಲ್ಕೆಜಿಯಿಂದ ಹಿಡಿದು ಎಸ್ಎಸ್ಎಲ್ಸಿವರೆಗೂ ವಿದ್ಯಾರ್ಥಿಗಳು ಎಲ್ಕೆಜಿಯಿಂದ ಹಿಡಿದು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳವರೆಗೂ ವಿವಿಧ ಮಾದರಿಯಲ್ಲಿ ಸೈನ್ಸ್ ಮಾಡೆಲ್ ಅನ್ನು ತಯಾರಿಸಿ ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಪ್ರದರ್ಶನ ಮಾಡುವುದರ ಜೊತೆಗೆ ಅವರಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಪ್ರದರ್ಶಿಸುತ್ತಿದ್ದಾರೆ ಎಂದರು. ಹಾಗೂ ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸುವಲ್ಲಿ ವಿದ್ಯಾರ್ಥಿಗಳು ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ನಂತರ ಶಾಲಾ ಆಡಳಿತ ಮಂಡಳಿ ಕಾರ್ಯದರ್ಶಿಯಾದ ರಮೇಶ್ ಕುಮಾರ್ ರವರು ಮಾತನಾಡಿ, ಶಿಕ್ಷಕರ ಪ್ರೇರಣೆ ಮತ್ತು ಪೋಷಕರ ಸಹಕಾರದೊಂದಿಗೆ ವಿದ್ಯಾರ್ಥಿಗಳು ಇಷ್ಟೊಂದು ರೀತಿಯ ಸೈನ್ಸ್ ಮಾದರಿಯ ಪರಿಕರಗಳನ್ನು, ಸಾಮಾಜಿಕ ಭೌಗೋಳಿಕ ಮಾದರಿಗಳನ್ನು ತಯಾರಿಸಿದ್ದಾರೆ. ಆಧುನಿಕ ಜಗತ್ತಿನಲ್ಲಿ ನಗರಗಳ ಬೆಳವಣಿಗೆ, ಹಳ್ಳಿಗಳ ಪರಿಸರ, ರೈತರು ಬೆಳೆಯುವ ಬೆಳೆಗಳಿಂದ ಹಿಡಿದು ಪರಿಸರ ಹೇಗೆ ರಕ್ಷಣೆ ಮಾಡಿಕೊಳ್ಳಬೇಕು, ರೈತ ಉಳುಮೆ, ಪಶುಸಂಗೋಪನೆ, ಹಿಂದೆ ಮಹಿಳೆಯರು ರಾಗಿ ಬೀಸಣಿಕೆ ಕುಟ್ಟುವುದು ಸೇರಿದಂತೆ ಪರಿಸರ ಹಾಳಾದರೆ ಅವುಗಳಿಂದ ಆಗುವ ಅನಾನುಕೂಲಗಳ ಬಗ್ಗೆ ಹಾಗೂ ಮನುಷ್ಯನ ದೇಹ ಆಕೃತಿ, ಗರ್ಭಧಾರಣೆಯ ಸಮಯದಲ್ಲಿ ಮಗುವಿನ ಬೆಳವಣಿಗೆ, ಅಸ್ಥಿಪಂಜರ, ದೇಹದ ರಚನೆ, ಕೆಮಿಕಲ್ನಿಂದ ಫಾರ್ಮುಲಾಗಳನ್ನು ಹೇಗೆ ಕಂಡುಹಿಡಿಯುವುದು ಎಂಬ ಇತ್ಯಾದಿ ಸೈನ್ಸ್ ಮಾದರಿಗಳನ್ನು ಅತ್ಯುತ್ತಮ ರೀತಿಯಲ್ಲಿ ತಯಾರಿಸಿ ಪೋಷಕರಿಗೆ ಅವುಗಳ ವಿವರಣೆಗಳನ್ನು ನೀಡಿದ್ದು ಸಂತಸ ತಂದಿದೆ. ಶಾಲೆಯಲ್ಲಿ ಪ್ರತಿ ವರ್ಷ ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮ ನಡೆಸಲು ಸಹಕಾರ ನೀಡಿದ ಪೋಷಕರಿಗೆ ಹಾಗೂ ಶಿಕ್ಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ನಂತರ ಶಾಲೆಯ ಪ್ರಾಂಶುಪಾಲರಾದ ಆಯೂಬ್ ಪಾಷಾ ಮಾತನಾಡಿ, ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯು ವೇಮಗಲ್ ಗ್ರಾಮೀಣ ಭಾಗದಲ್ಲಿ ಇರುವುದರಿಂದ ಇಲ್ಲಿ ಓದಿದ ವಿದ್ಯಾರ್ಥಿಗಳಿಗೆ ಶೇಕಡ ಹತ್ತರಷ್ಟು ಕೃಪಾಂಕಗಳು ಲಭ್ಯವಾಗುವುದರ ಜೊತೆಗೆ ಇದುವರೆಗೂ ಸತತವಾಗಿ ಎಸ್ಎಸ್ಎಲ್ಸಿಯಲ್ಲಿ ನೂರರಷ್ಟು ಫಲಿತಾಂಶವನ್ನ ಕಂಡಿದ್ದೇವೆ. ಪ್ರತಿ ವರ್ಷವೂ ವಿದ್ಯಾರ್ಥಿಗಳು ನಗರ ಭಾಗಕ್ಕೆ ಕಡಿಮೆ ಇಲ್ಲದ ರೀತಿಯಲ್ಲಿ ಉತ್ತಮ ಕೌಶಲ್ಯಗಳು, ಕ್ರೀಡೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ವಿದ್ಯಾಭ್ಯಾಸದಲ್ಲಿ ಪ್ರಾವೀಣ್ಯತೆ ಪಡೆಯಲಿದ್ದಾರೆ. ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲು ಶಾಲಾ ನುರಿತ ಶಿಕ್ಷಕರಿಂದ ಮತ್ತು ಆಡಳಿತ ಮಂಡಳಿಯ ಉತ್ತಮ ಸಹಕಾರದಿಂದ ಸಿದ್ಧರಾಗಿದ್ದೇವೆ. ಮುಂದಿನ ವರ್ಷ ಎಲ್ಕೆಜಿಯಿಂದಲೇ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುವುದು ಎಂದು ತಿಳಿಸಿದರು.
ಈ ವೇಳೆಯಲ್ಲಿ ಕರಿಯಪಲ್ಲಿ ಶ್ರೀ ವೆಂಕಟೇಶ್ವರ ಶಾಲೆಯ ಶಿಕ್ಷಕಿಯರು ವೇಮಗಲ್ ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯ ವಾತಾವರಣ ಹಾಗೂ ವಿದ್ಯಾರ್ಥಿಗಳ ಜ್ಞಾನ ಕೌಶಲ್ಯಗಳ ಬಗ್ಗೆ ಕೊಂಡಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯವರು, ಶ್ರೀ ವೆಂಕಟೇಶ್ವರ ಇಂಗ್ಲಿಷ್ ಮೀಡಿಯಂ ಶಾಲೆಯ ಮುಖ್ಯ ಶಿಕ್ಷಕಿ ಶೋಭಾ ರಮೇಶ್ ಕುಮಾರ್, ಆರ್ಕೆ ಮನೋಜ್, ದರ್ಶನ್, ಶಿವಣ್ಣ, ಶಿಕ್ಷಕರು ಮತ್ತು ಊರಿನ ಮುಖಂಡರು ಇಂತಿಯಾಜ್, ಅಸ್ಮತ್, ಮಂಜುನಾಥ್, ಹರೀಶ್, ಡೈರಿ ಶ್ರೀನಿವಾಸ್, ಇಬ್ರಾಹಿಂ ಮತ್ತು ಪೋಷಕರು ಹಾಜರಿದ್ದರು.
ಇಲ್ಲಿ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಮಕ್ಕಳು ಮಾಡಲ್ಸ್ ಮಾಡಿರೋದು ಮತ್ತು ಟೀಚರ್ಸ್ ಕೋಆಪ್ರೇಷನ್ನು ಮತ್ತು ಮ್ಯಾನೇಜ್ಮೆಂಟ್ ಕೋಆಪ್ರೇಷನ್ನು ಎಲ್ಲದಕ್ಕಿಂತ ಮಕ್ಕಳು ಮಾಡಿರ್ತಕ್ಕಂಥ ಮಾಡಲ್ನ ಪೇಶ ಪೋಷಕರು ನೋಡಿ ತುಂಬ ಸಂತೋಷಪಟ್ಟಿದ್ದಾರೆ. Thank you.
Madam. So my name is Ayub Pasha from uh, as a principal in uh, Excellent English School. So here we are gathering uh, the science exhibition. Along with me, the secretary sir Ramesh Kumar sir is there, and many people who are belongs to this Vemagal. Everyone ಕನ್ನಡದಲ್ಲಿ ಸರ್, ಎಲ್ಲರಿಗೂ ನಮಸ್ಕಾರ.
ಕನ್ನಡದಲ್ಲೇ ಮಾತಾಡಿ ಸರ್.
ನಾನು ಪ್ರಾಂಶುಪಾಲರು ಅಯ್ಯೂಬ್ ಪಾಷಾ ಅಂತ, ನಮ್ಮ ಸೆಕ್ರೆಟರಿ ಸರ್ ಕಾರ್ಯದರ್ಶಿ ರಮೇಶ್ ಕುಮಾರ್ ಅಂತ. ಸೊ ಈ ಶಾಲೆಯಲ್ಲಿ ಎಲ್ಲರೂ ನಮ್ಮ ಈ ಈ ಊರಿಗೆ ಸಂಬಂಧಪಟ್ಟಿರೋರೆಲ್ಲರೂ ಇಲ್ಲಿದ್ದಾರೆ. ಇದರ ಜೊತೆ ಜೊತೆಗೆ ನಮ್ಮ ಮಕ್ಕಳಿಗೆ, ಈ ಶಾಲೆಗೆ ಸೇರಿರೋ ಮಕ್ಕಳಲ್ಲಿ ಒಂದು ಕಲಿಕಾಂಶಕ್ಕೋಸ್ಕರ ನಾವು ಈ ಸೈನ್ಸ್ ಎಕ್ಸಿಬಿಷನ್ ಅನ್ನು ಮಾಡಿದ್ದೀವಿ. ಈ ಸೈನ್ಸ್ ಎಕ್ಸಿಬಿಷನ್ ಯಾಕೆ ಮಾಡಿದ್ದೀವಿ ಅಂದರೆ, ಮಕ್ಕಳಲ್ಲಿ ನೆಕ್ಸ್ಟ್ ಏನವಾದ ಅವ್ರ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಸರ್. ಎಲ್ಲರೂ ಎಲ್ಲ ಪೇರೆಂಟ್ಸಲ್ಲಿ ಏನಾಗುತ್ತೆ ಅಂದರೆ, they need a doctors, engineers ಎಲ್ಲದಾಗಬೇಕು ಅಂತಾರೆ. ಬಟ್ ನಮ್ಗೆ ಗೊತ್ತಿಲ್ಲಲ್ಲ ಸರ್ ಅವ್ರ ಒಳಗಡೆ ಏನಿದೆ ಅಂತ. ಆ ಕಲಿಕಾಂಶವನ್ನು ಕಲಿಸೋದಕ್ಕೋಸ್ಕರ ಅವ್ರು ಗೊತ್ತು ಕೊಟ್ಬಿಟ್ರೆ ಅವ್ರು ಅದರಲ್ಲಿ ನಿವೃತ್ತರಾಗಿರ್ತಾರೆ. ಆ ಒಂದು ಉದ್ದೇಶಕ್ಕಾಗಿ ನಾವು ಈ ಸ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ಕಾರ್ಯಕ್ರಮ ಮಾಡೋದ್ರಿಂದ ಏನಾಗುತ್ತೆ, ಒಂದು ಧೈರ್ಯ ಬರುತ್ತೆ ಸರ್ ಮಕ್ಕಳಲ್ಲಿ. They are getting very good ready ready ಆಗ್ತಾರೆ. They can give speeches in the stages ಎಲ್ಲ ಅಂತ. ಅದ್ರ ಜೊತೆ ಜೊತೆಗೆ ಜನರಲ್ ನೋಡಿ ಮಕ್ಕಳೆಲ್ಲ ಏನಾಗುತ್ತೆ ಅಂದ್ರೆ ಹೈಡ್ ಆಗ್ತಾರೆ. ಆ ಹೈಡ್ ಆಗ್ದಿರಾ ಇದನ್ನ ನಾವು ಪ್ರೊಡ್ಯೂಸ್ ಮಾಡ್ತಾರೆ ಸರ್. ಇದು ನಮಗೆ ಡೆಲಿವರ್ ಮಾಡ್ತಾರೆ ಅವ್ರು ಏನು ಕಲ್ತಿದ್ದಾರೆ ಅನ್ನೋದನ್ನ. ಅದ್ರ ಜೊತೆಗೆ ನಮ್ಮ ಪೋಷಕರಾಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಇದಕ್ಕೆ ತುಂಬ ಸಪೋರ್ಟಿವ್ ಮಾಡಿದ್ದಾರೆ ಸರ್. ಪೋಷಕರಿಗಂತೂ ನಾವು ಧನ್ಯವಾದ ಹೇಳಬೇಕು. ಯಾಕಂದರೆ ಟೀಚರ್ಸ್ ಇದ್ರೆ ಮಕ್ಕಳು, ಮಕ್ಕಳಿದ್ರೆ ಅದು ಪೋಷಕರಿದ್ರೇ ಮಕ್ಕಳು ಮತ್ತೆ. ಯಾಕಂದರೆ ಆ ಪೋಷಕರಿಂದನೇ ನಮಗೆ ತುಂಬ ಸಹಕಾರ ಸಿಕ್ತು. ಅದ್ರ ಜೊತೆ ಜೊತೆಗೆ ನಮಗೆ ಪ್ಲಾಟ್ಫಾರ್ಮ್ ಕೊಟ್ಟಿರೋ ನಮ್ಮ ಸೆಕ್ರೆಟರಿ ಸರ್ ಅವ್ರಿಗೆ ಮತ್ತು ನಮ್ಮ ಟೀಚರ್ಸ್ಗೆ. ಟೀಚರ್ಸ್ ಯಾಕಂದರೆ ಸತತವಾಗಿ ಅವರು ಪ್ರಯತ್ನ ಪಟ್ಟು ಆ ಮಕ್ಕಳನ್ನ, ಮುದ್ದು ಮಕ್ಕಳನ್ನ ಈ ರೀತಿ ತಿದ್ದಿ ತಿಳಿಸ್ಬೇಕಾಗಿದೆ, ತುಂಬ ಡಿಫಿಕಲ್ಟ್ ಆಗುತ್ತೆ. ಅದನ್ನು ಅವ್ರು ಸರಿಪಡಿಸಿದ್ದಾರೆ. ಅವ್ರಿಗೆ ನಾವು ಧನ್ಯ ಹೇಳ್ತೀವಿ, ಧನ್ಯವಾದ ಹೇಳ್ತೀವಿ ಸರ್. ಅದ್ರ ಜೊತೆಗೆ we are thankful for our parents. Why? Because without them we can't do anything. So the parents are the one of the best ಅನ್ಕೊಳ್ತೀವಿ ನಾವು. ಸೊ ಅವ್ರಿಗೆ ನಾವು thanks ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಅಜ್ಮತ್ ಸರ್ ಅಂತ ಅವರು ನಮಗೆ ಸಪೋರ್ಟು, ಮಂಜುನಾಥ್ ಸಪೋರ್ಟ್ ಮಾಡಿದ್ದಾರೆ, ಮಂಜುನಾಥ್ ಸರ್ ಅಂತ ಬಿಟ್ಟು, ಮತ್ತು ಇಮ್ತಿಯಾಜ್ ಸರ್ ಅಂತ ಸಪೋರ್ಟ್ ಮಾಡಿದ್ದಾರೆ, ಹರೀಶ್ ಸರ್ ಸಪೋರ್ಟ್ ಮಾಡಿದ್ದಾರೆ, ಶ್ರೀನಿವಾಸ್ ಡೈರಿ ಶ್ರೀನಿವಾಸ್ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ.